ಇವರ ತಂದೆ ಇವಾಗ KSRTCಯಲ್ಲಿ ಕೆಲಸವನ್ನ ಮಾಡೋದ್ರ ಮುಖಾಂತರ ತಮ್ಮ ಒಂದು ಸೇವೆಯನ್ನ ಮುನ್ನಡೆಸ್ಕೊಂಡು ಹೊಂಟಾರ. ಸಂಗಪ್ಪ ಹಾಗೂ ಶಾಂತಾದೇವಿ ಅವರಿಗೆ ಒಬ್ಬ ಸುಪುತ್ರ ಹಾಗೂ ಇಬ್ಬರು ಸುಪುತ್ರಿಯರು. ಶ್ರೀ ಶಿವರಾಜಣ್ಣ ಪಾಟೀಲ್ ಅವರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕಾದ್ರ, ಕಾಲೇಜನ್ನ ಕಲಿತಕ್ಕಂಥ ಒಂದು ಸಂದರ್ಭದೊಳಗ ಕಾಲೇಜು ಕಲಿತಾ ಕಲಿತಾ ಪಾರ್ಟ್ ಟೈಮ್ ಆಗಿ ಹೋಟೆಲ್ ಮತ್ತು ಬೇಕರಿ ಒಳಗ ಕೆಲಸವನ್ನ ಮಾಡ್ತಾ ಶಿವರಾಜ್ ಅವರ ಕಷ್ಟ, ಆಗಿನ ಒಂದು ಕಷ್ಟವನ್ನ ನಿಮ್ಮೆಲ್ಲರಿಗೂ ಹೇಳಿದ್ರೆ ನೀವು ನಂಬಂಗಿಲ್ಲ ಅಂತ ಒಂದು ಪರಿಸ್ಥಿತಿ ಆಗಿತ್ತು. ಆದ್ರ ಅದೇ ಒಂದು ಪರಿಸ್ಥಿತಿ ಹಿರಿಯರ ಕೃಪೆ, ತಂದೆ ತಾಯಿಯ ಆಶೀರ್ವಾದದೊಂದಿಗೆ ಹೆಂಗ ಗಡಿಯಾರದ ಮುಳ್ಳು 6ಕ್ಕೆ ಇಳದದ 12ಕ್ಕೆ ಬರ್ತದಲ್ಲ, ಅದೇ ತರನಾಗಿ ಇವರ ಒಂದು ಪರಿಸ್ಥಿತಿಯು ಕೂಡ 2016ಕ್ಕ ಅವರ ಒಂದು ಹಣೆಬರಹ ಬದಲಾಗ್ತದ. ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ 2016ರಲ್ಲಿ ಬೆಳಗಾವಿಯಲ್ಲಿ ಮೂಲತಃ ಒಂದು ಬಟ್ಟೆ ಅಂಗಡಿಯನ್ನ ಆರಂಭ ಮಾಡ್ತಾರ, ಎಸ್ ಎಸ್ ಮುರುಡಿ ಸಾರೀಸ್ ಅಂತಕ್ಕಂಥದ್ದನ್ನ. ಅಲ್ಲಿಂದ ಆರಂಭವಾಗಿರ್ತಕ್ಕಂಥ ಆ ಒಂದು ಬಟ್ಟೆ ಅಂಗಡಿಯ ಸಣ್ಣ ಹೆಜ್ಜೆ ಮುಂದೊಂದು ದಿನ 2024ರಷ್ಟಿಗೆ ಬೆಂಗಳೂರಿನ ದೊಡ್ಡ ನಗರ, ಕರ್ನಾಟಕದ ದೊಡ್ಡ ನಗರ ಬೆಂಗಳೂರಿನಲ್ಲೂ ಸಹ ಒಂದು ಬ್ರಾಂಚ್ ಅನ್ನ ಓಪನಿಂಗ್ ಮಾಡ್ತಾರ. ಇದರಿಂದ ಅಲ್ಲಿಂದ ಆರಂಭವಾಗಿರ್ತಕ್ಕಂಥ ಒಂದು ಜರ್ನಿ ಏನದ, ಮೊಟ್ಟ ಮೊದಲನೇದಾಗಿ ಆರಂಭವನ್ನ ಮಾಡ್ತಕ್ಕಂಥ ಒಂದು ಸಂದರ್ಭದೊಳಗ ಬಹಳಷ್ಟು ಜನರ ಟೀಕೆ ಟಿಪ್ಪಣಿಗಳು ಇನ್ನೂ ಶಿವರಾಜಣ್ಣವರು ಆಗಲೇ ಹೇಳ್ತಾ ಇದ್ರು, ಇವ್ರ ಕೈಲಿಂದ ಏನಾಕೈತಿ, ಯಾರ್ಯಾರು ಏನೇನೋ ದೊಡ್ಡ ದೊಡ್ಡ ಅಂಗಡಿಗಳು ಹಾಕಿದಾರ, ಇವ್ರ ಕೈಲಿಂದ ಎಲ್ಲ ಏನ್ ಆಕೈತಿ ಅಂತಕ್ಕಂಥ ಮಾತುಗಳನ್ನ ಎಲ್ಲವನ್ನ ಮನಸ್ಸಿನೊಳಗೆ ಇಟ್ಕೊಂಡ ನಾನು ಏನಾರ ಮಾಡಬೇಕು, ನನ್ನಿಂದ ಅದು ಅಕ್ಕೈತಿ, ನಾನು ಏನಾದ್ರೂ ಒಂದು ಸಾಧನೆಯನ್ನ ಮಾಡೇ ಮಾಡ್ತೀನಿ ಈ ಒಂದು ಜವಳಿ ಉದ್ಯಮದೊಳಗ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಆರಂಭವಾಗಿರ್ತಕ್ಕಂಥ ಅಲ್ಲಿನ ಜರ್ನಿ ಇವತ್ತಿನ ದಿನ ಬಂದು ಉತ್ತರ ಕರ್ನಾಟಕಕ್ಕೆ ಸೀಮಿತ ಆಗಿರ್ತಕ್ಕಂಥ ಒಂದು ಬಟ್ಟೆ ಅಂಗಡಿಯನ್ನ ತಂದ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಹಚ್ಚಿದಾರ. ಅವರಿಗೆ ಜೋರಾಗಿರ್ತಕ್ಕಂಥ ಚಪ್ಪಾಳೆಯನ್ನ ತಾವು ನೀಡಬೇಕು. ಮೊಟ್ಟ ಮೊದಲನೇದಾಗಿ ಇವರು ಆರಂಭಿಸಿರ್ತಕ್ಕಂಥ ಒಂದು ಬಟ್ಟೆ ಅಂಗಡಿಯ ಎಕ್ಸಿಬಿಷನ್ ಹೆಂಗಾಗಿದೆ ಅಂತ ಕೇಳಿದ್ರ, ತಲೆ ಮೇಲೆ ಅರಬಿಯನ್ನ ಇಟ್ಟುಕೊಂಡು ಬಸ್ ಒಳಗೆ ತಿರುಗಾಡೋದ್ರ ಮುಖಾಂತರ ಒಂದು ಬೀಚ್ ಅನ್ಲಿಲ್ಲ, ಊರ ಸಣ್ಣ ಊರಿನ ಸಂತೆಗಳನ್ಲಿಲ್ಲ, ಪ್ರತಿಯೊಂದು ಸಂತೆಯೊಳಗೆ ಇಟ್ಟ ಬಟ್ಟೆಯನ್ನ ಪರಿಚಯ ಮಾಡಿಕೊಡ್ತಾರ. ಅಲ್ಲಿಂದ ಆರಂಭವಾಗಿರ್ತಕ್ಕಂಥ ಜರ್ನಿ ಇವತ್ತಿನ ದಿನ ಬಂದು ಎಲ್ಲಿ ಹತ್ತಿದ ಅಂದ್ರ, ಇವರ ಕೈಲಿಂದ ಆಗಲ್ಲ ಅಂತ ಅವ್ರು ಸ್ವಲ್ಪ ಬಾಯಿ ಮುಚ್ಕೊಂಡು ನೋಡಕತ್ತಾರ. ಏನಂತ ಕೇಳಿದ್ರ, ಇವನೇನ ಶಿವರಾಜ ಮುರುಡಿ ಅಂತಕ್ಕಂಥದ್ದು. ಒಂದಾನೊಂದು ಕಾಲದೊಳಗ ಹೋಟೆಲ್ ಬೇಕರಿ ಒಳಗ ಕೂಲಿ ಕೆಲಸವನ್ನ ಮಾಡಿರ್ತಕ್ಕಂಥ ಶಿವರಾಜ ಮುರುಡಿ ಅವರು ಇವತ್ತಿನ ದಿನ 8 ಮಗ್ಗಗಳ ಮಾಲಕರಾಗಿದ್ದಾರ. ಬೇರೆಯವರಿಗೆ ನಡ್ಸಾಕ್ ಕೊಟ್ಟಾರ. 1000ಕ್ಕೂ ಅಧಿಕವಾಗಿರ್ತಕ್ಕಂಥ ಆಳುಗಳು ಇವರು ಕೆಳಗೆ ದುಡಿಯಾಕತ್ತಾವ. ಇವರ ಒಂದು ಮಂತ್ಲಿ ಟರ್ನ್ ಓವರ್ ಎರಡು ಬ್ರಾಂಚ್ಗಳ ಮಂತ್ಲಿ ಟರ್ನ್ ಓವರ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಿ, ನಾನು ಶಾಕ್ ಆಗಿದ್ದೀನಿ. ಏನಂತ ಕೇಳಿದ್ರ 1.5 ಕೋಟಿಗಿಂತಲೂ ಅಧಿಕವಾಗಿರ್ತಕ್ಕಂಥ ಟರ್ನ್ ಓವರ್ ಇವರದ್ದಾಗ್ಯದ.
ಬಂಧುಗಳು, ಇದೆಲ್ಲದಕ್ಕೂ ಕಾರಣ ಒಂದೇ ಒಂದು ಏನಂತ ಕೇಳಿದ್ರ, ತಂದೆ ತಾಯಿಯ ಒಂದು ಪಟ್ಟಿರ್ತಕ್ಕಂಥ ಪರಿಶ್ರಮ, ಪರಮ ಪೂಜ್ಯರ ಆಶೀರ್ವಾದ, ಹಿರಿಯರ ಕೃಪೆ, ತಮ್ಮೆಲ್ಲರ ಸಹಕಾರ ಇವತ್ತು ನಮ್ಮನ್ನ ಉತ್ತರ ಕರ್ನಾಟಕದಿಂದ ತಂದ ಕಲ್ಯಾಣ ಕರ್ನಾಟಕಕ್ಕೆ ಬಿಟ್ಟದ. ಏನಂತ ಕೇಳಿದ್ರ, ಎಸ್ ಎಸ್ ಮುರುಡಿ ಸಾರೀಸ್ ಅಂತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಿಂದ ಹಿಡ್ಕೊಂಡು ಸಾಮಾನ್ಯ ಜನರವರೆಗೆ ಸೀರೆಗಳು ಎಲ್ಲಿ ಚಲೋ ಸಿಗ್ತಾವಂತ ಕೇಳಿದ್ರ ಎಲ್ಲರೂ ಕೈ ಮಾಡಿ ತೋರಿಸೋದನ್ನ ಇಷ್ಟು ದಿನ ಬೆಳಗಾವಿ ಎಸ್ ಎಸ್ ಮುರುಡಿ ಸಾರೀಸ್ ಆಗಿತ್ತು. ಇನ್ನು ಮುಂದೆ ಹೇಳ್ತಾರ ರಾಯಚೂರು ಎದಕ್ಕೆ ಫೇಮಸ್ ಆಗಿತ್ತಂದ್ರ ಮಸ್ಕಿ ಶಾಸನಕ್ಕೆ ಫೇಮಸ್ ಆಗಿತ್ತು. ಇವತ್ತಿನಿಂದ ಹೇಳ್ತಾರ ಜನ ಎದಕ್ಕೆ ಫೇಮಸ್ ಅಂತ ಕೇಳಿದ್ರ ಎಸ್ ಎಸ್ ಮುರುಡಿ ಸಾರೀಸ್ ಫೇಮಸ್ ಅಂತ ಹೇಳ್ತಾರೆ ಇವತ್ತಿನಿಂದ ಜನ ಅಂತಕ್ಕಂಥ ಮಾತು. ಒಂದು ವೇಳೆ ನಮ್ಮೆಲ್ಲರ ಕರೆಗೆ ಹೋಗೋದ್ರ ಮುಖಾಂತರ ನಾವು ಉತ್ತರ ಕರ್ನಾಟಕಕ್ಕೆ ಸೀಮಿತ ಆಗಿರ್ತಕ್ಕಂಥ ನಮ್ಮನ್ನ ತಂದು ಇಲ್ಲಿ ಬಿಟ್ಟವ್ರು ಯಾರಂತ ಕೇಳಿದ್ರ, ಹನಿ ಹನಿ ಕೂಡಿದ್ರ ಹಳ್ಳ ಆಗ್ತದ, ತೆನೆ ತೆನೆ ಕೂಡಿದ್ರ ರಾಶಿ ಆಗ್ತದ, ಕೈ ಕೈ ಕೂಡಿದಾಗ ಮಾತ್ರ ಚಪ್ಪಾಳೆ ಆಗ್ತದ. ಶಿವರಾಜಣ್ಣವರು ಕೇವಲ ಬೆಳಗಾವಿ ಒಳಗ ಕೂತ್ಕೊಂಡಿದ್ರು. ನೀವು ಬೆಳಗಾವಿಗಷ್ಟ ಬೇಡ, ನಮ್ಮಲ್ಲೇನೋ ಬಡತನ ಐತಿ, ರಾಯಚೂರ್ ಒಳಗನು ಬಡವ ಜನ ಅದಾರ, ಸಾವಿರ ಸಾವಿರ ರೂಪಾಯಿ ಕೊಟ್ಟು ಅವ್ರಿಗೆ ಸೀರೆ ತಗೊಳಕ್ ಆಗಂಗಿಲ್ಲ, ಸಾವಿರ ಸಾವಿರ ರೂಪಾಯಿ ಕೊಟ್ಟು ಅರ್ಬಿ ತಗೊಳಕ್ ಆಗಂಗಿಲ್ಲ ಅಂತ ಹೇಳಿ ಚಂದ್ರಣ್ಣ ಪಂಪಣ್ಣ ಮುಂದಲಮನಿಯವರು ಇವರಿಗೆ ಕೈಯನ್ನ ಜೋಡಿಸಿ ಉತ್ತರ ಕರ್ನಾಟಕದ ನಮ್ಮನ್ನ ತಂದ ಕಲ್ಯಾಣ ಕರ್ನಾಟಕಕ್ಕೆ ಬಿಟ್ಟಾರ. ಅವರ ಒಂದು ದೋಸ್ತಿ ಅಂತದಂತ ಹೇಳಿ ತೋರಿಸ್ತದ. ಇಲ್ಲಿಯವರೆಗೆ ಶಿವರಾಜಣ್ಣ ಮುರುಡಿ ಅವರ ಒಂದು ಪರಿಚಯ ಆಗ್ಯದ. ಇನ್ನು ಮುಂದಿನದಾಗಿ ಅದೇ ತರನಾಗಿ ಇನ್ನೋರ್ವ ಇನ್ಸ್ಟಾಗ್ರಾಮ್ ರೀಲ್ ಸ್ಟಾರ್ ಆಗಿರ್ತಕ್ಕಂಥ ಸುಪ್ರಿಯಾ ರಾಯ್ಕರ್ ಅಲಿಯಾಸ್ ಬೊಂಬೆ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಸಹ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಎಲ್ಲರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇದಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ತಾವು ತಮ್ಮ ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನ ಬಯಸಬೇಕು. ಇನ್ನು ಮುಂದಿನದಾಗಿ ನಮ್ಮ ಕರೆಗೆ ಹೋಗೊಟ್ಟು ಕನ್ನಡ ಚಲನಚಿತ್ರದ ಖ್ಯಾತ ನಟಿಯಾಗಿರ್ತಕ್ಕಂಥ ಪ್ರೇಮ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇವೆ. ಇನ್ನು ಮುಂದಿನದಾಗಿ ಉತ್ತರ ಕರ್ನಾಟಕದ
ಜಾಸ್ತಿ ಮಾತಾಡಲ್ಲ, ಕೆಲಸ ಜಾಸ್ತಿ. ನಾನೊಂದು ಎರಡು ಮಾತು ಹೇಳಿ ಮುಗಿಸ್ತೀನಿ. ಇದೇ ಮೊದಲನೇ ಸತಿ ಈ ಊರಿಗೆ ನಾನು ಬಂದಿರೋದು. ಭಾಳ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. ಇದೇ 7ನೇ ತಾರೀಕು ಯಜಮಾನ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ನೋಡಿ. ನಿಮ್ಮ ಆಶೀರ್ವಾದ ಸದಾ ಮುರಳಿ ಅವ್ರ ಫ್ಯಾಮಿಲಿ ಮೇಲಿರಲಿ, ಹಾಗೆ ನಮ್ಮ ಕಲಾವಿದರ ಮೇಲೂ ಇರಲಿ. ಯಾಕೆಂದರೆ ನಾನು ಒಂದು ಬಡತನದ ಕುಟುಂಬದಿಂದನೇ ಬಂದವಳು. ಬಟ್ ಆ ಬಡತನ ಏನು ಪಾಠ ಕಲಿಸುತ್ತೆ ಅಂದ್ರೆ ಅಷ್ಟು ಪಾಠ ಕಲಿಸುತ್ತೆ.
ಜನ ತಿರುಗಿ ನೋಡಲ್ಲ, ಹಾಗೆ ಹೀಗೆ ಅಂತೆಲ್ಲ ಮನ್ಸಲ್ಲಿ ಹಚ್ಕೋಬೇಡಿ. ನಮ್ದೇನ್ ಫೋಕಸ್ ಅದನ್ನ ಮಾಡ್ಕೊಂಡು ಹೋಗ್ತಾ ಇರಿ, ಅದಾಗದೇ ಎಲ್ಲ ಬರುತ್ತೆ. ಇದೆಲ್ಲ ಒಂದು ಹಡಲ್ ಥರ, ಒಂದು ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಜನ ಮರ್ಯಾದೆ ಕೊಡಲ್ಲ, ಅವ್ರು ಮರ್ಯಾದೆ ಕೊಡಲ್ಲ, ಇವ್ರು ಕೊಡ, ಅದಲ್ಲ. ನಿಮ್ಮ ಕೆಲಸ, ಗುರುಗಳು ಹೇಳ್ದಂಗೆ ನಿಮ್ಮ ಕೆಲಸ ಮಾತಾಡಬೇಕು, ಅದು ನಿಮ್ಮ ಸಾಧನೆ. ನಾನೇನು ಮಾಡಿಲ್ಲ ಅಂದ್ರೆ ಎಲ್ಲರೂ ಹಿಂಗ್ ಈಸ್ಕೋಬೇಡಿ, ಕೊಡಿ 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 ಅಂತ. ಹಿಂಗ್ ಕೊಡ್ದು ನೋಡಿ, ನಿಮ್ಗೆ ಕರೆಕ್ಟಾಗಿ ಬರುತ್ತೆ ಅದು ಆ ಟೈಮಲ್ಲಿ. ಅದನ್ನ ಕಲ್ತ್ಕೊಳ್ಳಿ. ಯಾವಾಗಲೂ ಹಿಂಗ್ ಕೊಡ್ತಾ ಇರಿ, ಅದು ಬರ್ತಾನೆ ಇರುತ್ತೆ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಹಾಗೆ ಕೊಡ್ತಾ ಇದ್ರೆ ನಿಮ್ಗೆ ಅದು ರಿಬೌಂಡ್ ಆಗಿ ಬಂದೇ ಬರುತ್ತೆ. ನೀವು ಯಾವ ಬಾಲ್ ಎಸಿತೀರೋ ಆ ಬಾಲ್ ಕರೆಕ್ಟಾಗಿ ಬರುತ್ತೆ. ನೀವು ಕಪ್ ಬಾಲ್ ಎಸೆದ್ರೆ ಅದು ಕಪ್ ಬಾಲೇ ಬರುತ್ತೆ, ನೀವು ವೈಟ್ ಬಾಲ್ ಎಸೆದ್ರೆ ವೈಟ್ ಬಾಲ್ ಬರುತ್ತೆ. ಅದಕ್ಕೆ ನಾನು ಹೇಳೋದು, ನಿಮ್ಮ ಸಾಧನೆ ಮಾತಾಡಿ, ನಿಮ್ಮ ತಂದೆ ತಾಯಿ ಆಶೀರ್ವಾದ ಹಾಗೂ ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ ಸದಾ ಇರಲಿ ನಿಮ್ಮ ಮೇಲೆ. ಹಾಗೆ ನಮ್ಮ ಕಲಾವಿದರ ಮೇಲೆ ಇರಲಿ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ವಿಶ್ವಾಸ ಸದಾ ನಮ್ಮ ಕಲಾವಿದರ ಮೇಲೆ ಇರಲಿ ಅಂತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ತಮ್ಮ ಒಂದೆರಡು ನುಡಿಗಳ ಮುಖಾಂತರ.